ಸಾರ್ಥಕ ಬದುಕು ಎಂಬುದು ಹಣ ಅಥವಾ ಸಿರಿವಂತಿಕೆಯಿಂದ ಬರುವುದಲ್ಲ. ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಊಟ ಮಾಡಿದ್ದೀರಾ? ಆರಾಮವಾಗಿದ್ದೀರಾ? ಹಾಕೊಳ್ಳೋಕ್ಕೆ ಸ್ವಚ್ಛ ಬಟ್ಟೆ ಇದೆಯಾ? ಇರೋಕೆ ಒಂದು ಮನೆ ಇದೆಯಾ? ಊಟ ಆಯಿತಾ? ಯಾಕೆ ಸಪ್ಪಗಿದ್ದೀಯಾ? ಏನಾದರೂ ಸಮಸ್ಯೆನಾ ಅಂತ ಕೇಳೋಕೆ ಜನ ಇದ್ದಾರಾ? ದೊಡ್ಡದೋ ಸಣ್ಣದೋ ಮಾಡೋಕೆ ಒಂದು ಕೆಲಸ ಅಂತ ಇದೆಯಾ? ಇದ್ದರೆ ಇಷ್ಟು ಸಾಕು ಬಿಡಿ. ಒಂದೊಳ್ಳೆ ಮೂಲಭೂತ ಜೀವನ ನಡೆಸುವ ಎಲ್ಲವೂ ನಮ್ಮಲ್ಲಿ ಇದ್ದಾವೆ. ಇಷ್ಟರಲ್ಲೇ ನಾವು ಖುಷಿಯಾಗಿರಬಹುದು. ಖುಷಿಗೇನು ಕಮ್ಮಿ ಇರೋದಿಲ್ಲ. ಆದರೆ ನಮಗೆ ನಿಮಗೆ ಎಲ್ಲರಿಗೂ ಸಮಸ್ಯೆ ಎಲ್ಲಿ ಬರುವುದು ಅಂದರೆ, ನಾವು ನಮಗಿಂತ ಮೇಲಿನವರ ಬದುಕನ್ನು ನೋಡಿ ನಮ್ಮ ಬದುಕಿಗೆ ಕಂಪೇರ್ ಮಾಡಿಕೊಳ್ಳೋದು. ಅವನ ಹತ್ರ ಐಫೋನ್ ಇದೆ, ಅದಿದೆ, ಇದಿದೆ, ನಮ್ಮಲ್ಲಿಲ್ಲ ಅಂತ ದುಃಖ ಪಡೋದು. ನಾನು ಹೇಳೋ ಅರ್ಥ ಇಷ್ಟೇ, ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ಮೊದಲು ಖುಷಿ ಪಡೋಣ, ಅದನ್ನು ಇನ್ನೂ ಜಾಸ್ತಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ, ಕಷ್ಟಪಟ್ಟು ದುಡಿಯೋಣ, ಬೆಳೆಯೋದಕ್ಕೆ ಶ್ರಮ ಹಾಕೋಣ. ಯಾರಿಗೂ ಮೋಸ ಮಾಡಿ ಬದುಕು ಕಟ್ಟಿಕೊಳ್ಳುವುದು ಬೇಡ. ಸಾಧ್ಯವಾದರೆ ಇನ್ನೊಬ್ಬರಿಗೆ ಸಹಾಯ ಮಾಡೋಣ. ಪರಿಪೂರ್ಣ ಜೀವನ ನಡೆಸಲು ನಾವು ಹಣ, ಹುದ್ದೆ ಅಥವಾ ಅಧಿಕಾರದ ಹಿಂದೆ ಓಡಬೇಕಾಗಿಲ್ಲ. ಸಹಜ, ಸರಳ ಮತ್ತು ಸಹೃದಯ ಹೊಂದಿರಬೇಕು ಅಷ್ಟೇ. ಧನ್ಯವಾದಗಳು.